ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಎಪ್ಪತ್ತ ಆರು. ಇವತ್ತಿನ ವಿಷಯ ಕರ್ನಾಟಕದ ರಾಜಕೀಯ ಸ್ಥಿತಿಗತಿ. ಮೂರು ಪಕ್ಷಗಳಿದೆ ರೆಕಗ್ನೈಸ್ಡ್ ಪಾರ್ಟೀಸು. ಒಂದು ಕಾಂಗ್ರೆಸ್ಸು, ಎರಡು ಬಿ ಜೆ ಪಿ, ಮೂರನೇದು ಜೆ ಡಿ ಎಸ್. ಈ ಮೂರು ಪಕ್ಷಗಳಿಗೂ ಕೂಡ ಅಧ್ಯಕ್ಷರುಗಳಿದ್ದಾರೆ. ಜೆ ಡಿ ಎಸ್ಸಿಗೆ ಕುಮಾರಸ್ವಾಮಿಯವರು, ಬಿ ಜೆ ಪಿಗೆ ರಾಘವೇಂದ್ರ ರವರು ಮತ್ತು ಕಾಂಗ್ರೆಸ್ಸಿಗೆ ಡಿ ಕೆ ಶಿವಕುಮಾರ್ ಅವರು. ಈ ಮೂರು ಪಕ್ಷಗಳ ಸಂಘಟನೆಯ ವಿಷಯದಲ್ಲಿ ಕಾಂಗ್ರೆಸ್ ಮುಂದಿದೆ ಅಂತಕ್ಕಂಥ ವಿಚಾರ ಅದು ನಿಜ. ಯಾಕಂದ್ರೆ ನೂರ ಮೂವತ್ತಾರು ನೂರ ನಲವತ್ತು ಶಾಸಕರನ್ನು ಆಯ್ಕೆ ಮಾಡಿದೆ. ಅದು ದಕ್ಷಿಣ ಉತ್ತರದಲ್ಲೂ ಕೂಡ ಇದೆ. ಬಿ ಜೆ ಪಿ ದಕ್ಷಿಣದಲ್ಲಿ ವೀಕು, ಉತ್ತರದಲ್ಲಿ ಪರವಾಗಿಲ್ಲ. ಜೆ ಡಿ ಎಸ್ಸು ದಕ್ಷಿಣದಲ್ಲಿ ಕೆಲವು ಎರಡು ಮೂರು ಜಿಲ್ಲೆಗಳಲ್ಲಿದೆ. ನೀವು ಈ ಅಧಿಕಾರದ ವಿಷಯ ತೆಗೆದುಕೊಂಡಾಗ ಸುಮಾರು ಏನು ಇದುವರೆಗೆ ಹದಿನೈದು ಹದಿನಾರು ಮುಖ್ಯಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ಸುಮಾರು ಹನ್ನೆರಡು ಜನ ಲಿಂಗಾಯತರು ಅಥವಾ ಒಕ್ಕಲಿಗರು. ಈ ಎರಡೇ ಜಾತಿಗೆ ಆ ಮುಖ್ಯಮಂತ್ರಿ ಗಾದೆ ಸಿಕ್ಕಿದೆ. ಮಧ್ಯೆ ಹಿಂದುಳಿದ ವರ್ಗಕ್ಕೆ ಮೊಯ್ಲಿಯವರಿಗೆ ಸ್ವಲ್ಪ ದಿವಸ ಮತ್ತು ಬಂಗಾರಪ್ಪಗೆ ಸ್ವಲ್ಪ ದಿವಸ ಸಿಕ್ಕಿತ್ತು. ನಂತರ ಅರಸುರವರು ಆ್ಯಕ್ಚುಲಿ ಅವರು ಫಾರ್ವರ್ಡ್ ಕಮ್ಯುನಿಟಿ, ಆದರೆ is worker for backward community. Backward ಕಮ್ಯುನಿಟಿಗೆ ಭಾಳ ಕೆಲಸವನ್ನು ಮಾಡಿದರು. ಈಗ ಹಾಲಿ ಸಿದ್ದರಾಮಯ್ಯನವರು ಇದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರು ಅಥವಾ ಹಿಂದುಳಿದ ವರ್ಗದ ಲೀಡರು. ಒಂದು ವಿಶ್ಲೇಷಣೆ ಏನು ಹೇಳ್ತದೆ ಅಂತ ಹೇಳಿದರೆ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ವರ್ಗ ಹೆಚ್ಚಿದೆ, ಸುಮಾರು ಎಪ್ಪತ್ತಾರು ಎಪ್ಪತ್ತೇಳು ಪರ್ಸೆಂಟು ಅಂತಕ್ಕಂಥ ವಿಚಾರ. ಮುಂದೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಹಿಂದುಳಿದ ವರ್ಗದಿಂದ ಅಥವಾ ದಲಿತ ವರ್ಗದಿಂದ ಅಥವಾ ಅಲ್ಪಸಂಖ್ಯಾತ ವರ್ಗದಿಂದ ಮುಖ್ಯಮಂತ್ರಿಗಳಾಗಬೇಕು. ಇನ್ನೂ ಹದಿನೈದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಆವಾಗ ಮಾತ್ರ ಸಂವಿಧಾನದ ಏನು ಪೀಠಿಗೆಯಲ್ಲಿ equality of opportunity and status ಅಂತ ಹೇಳಿ ನಾವು ಏನು ಹೇಳ್ತೀವಿ, ಏನು ಸಂವಿಧಾನಿಕ ಮೌಲ್ಯ, ಅದಕ್ಕೆ ಬೆಲೆ ಕೊಟ್ಟಂಗೆ ಆಗುತ್ತೆ. ಎಲ್ಲರೂ ಕೂಡ ಒಂದು ಸಾಮರಸ್ಯ ಬೆಳೀತದೆ ಮತ್ತು ರಾಜ್ಯಕ್ಕೂ ಕೂಡ ಒಳ್ಳೆಯದಾಗ್ತತೆ. ಯಾವುದೇ ಕಾರಣಕ್ಕೂ ಕೂಡ ಈಗಾಗಲೇ ಮುಖ್ಯಮಂತ್ರಿ ಗಾದಿಯನ್ನು ಅನುಭವಿಸಿರ್ತಕ್ಕಂಥ ಲಿಂಗಾಯತರು ಮತ್ತು ಒಕ್ಕಲಿಗರು ಒಂದು ಔದಾರ್ಯವನ್ನು, ಒಂದು ಹೃದಯ ವೈಶಾಲ್ಯತೆಯನ್ನು ಪ್ರದರ್ಶನ ಮಾಡಿದರೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹಿಂದುಳಿದ ವರ್ಗದಿಂದ, ದಲಿತ ವರ್ಗದಿಂದ ಮತ್ತು ಅಲ್ಪಸಂಖ್ಯಾತ ವರ್ಗದಿಂದ ಮುಖ್ಯಮಂತ್ರಿಗಳು ಆಗಬೇಕು. ಈ ಒಂದು ಅಜೆಂಡವನ್ನು ಮೂರು ಪಕ್ಷಗಳು ಇಟ್ಕೊಂಡ್ರೆ ಇಂಥ ದೇಶಕ್ಕೆ ಮಾದರಿ ಆಗ್ತದೆ ಅಂತಕ್ಕಂಥ ವಿಷಯದಲ್ಲಿ ಯಾರಿಗೂ ಕೂಡ ಅನುಮಾನ ಬರಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.